Ladies and gentlemen, you are not.
ਨਾ ਦੇ ਦਿਲ ਪਰਦੇਸੀ ਨੂੰ ਤੈਨੂੰ ਨਿੱਤ ਦਾ ਰੋਣਾ ਪੈ ਜਾਊਗਾ। ਨਾ ਦੇ ਦਿਲ ਪਰਦੇਸੀ ਨੂੰ ਤੈਨੂੰ ਨਿੱਤ ਦਾ ਰੋਣਾ ਪੈ ਜਾਊਗਾ। ਨਾਲ ਰੰਜੋਗੀ ਦੇ ਤੈਨੂੰ ਜੋਗਣਾ ਹੋਣਾ ਪੈ ਜਾਊਗਾ।
ਇਸ਼ਕ ਦੇ ਲਿਆ ਜ਼ਖਮਾਂ ਦੇ ਖੁਦ ਹੱਥਾਂ ਸੇ ਮੋਸੀ ਲਾਗੀ ਜੇ ਯਾਰ ਮੇਰਾ ਮੈਨੂੰ।
Get ready. I'm a king, but I pop my slang. They call me a bad man, that's good name. I'ma say swing back when another man swings. So I made my mama proud and they made their heads ring. Uh, Father, forgive me, I can forgive them. You know my history, you know what I did then. And what I do now, a whole lot worse. Heavy is the
ನಾವು ಕುಡಿದ್ಬಿಟ್ಟು ಪಾರ್ಟಿ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದೀವಿ.
ಹೋಗು.
ನನ್ನ ಫ್ರೆಂಡ್ ಚೆನ್ನಾಗೆ ಕೈ ತುತ್ತು ತಿನ್ನಿಸ್ತಾ ಇದ್ದಾಳೆ.
ಹೊಟ್ಟೆ ರಾತ್ರಿ ಹೊತ್ತು ಸುಸ್ತಾಗುತ್ತೆ, ನಿನ್ಗೆ ಗೊತ್ತಾಗಲ್ಲ. ಡ್ರಿಂಕ್ಸ್ ಮಾಡಿದ್ಯಾ, ರಾತ್ರಿ ಸಂಕಟ ಆಗುತ್ತೆ. ಆಲ್ಕೋಹಾಲ್ ಅಂದರೆ ಖಾಲಿ ಹೊಟ್ಟೆಗೆ ಮಾಡ್ಕೊಡ್ಬಾರ್ದು. ಏನಂತೆ? ಹಲೋ,
ಎಷ್ಟು ಚೆನ್ನಾಗಿ ಅಮ್ಮನ ಥರ ಕೇರ್ ಮಾಡ್ತಾ ಇದ್ದಾಳೆ.
ಸರಿ. ಹ್ಞೂ ತಿರ್ಗಾ ಗಾಂಚಲಿ ತಿನ್ನಿಸ್ತಿರ್ರೆ.
ನಾನು ಕುಡ್ದಿಲ್ಲ ಬನ್ನಿ.
ಹ್ಞೂ, ಕುಡ್ದಿಲ್ಲ, ನಾನೇ ಕುಡ್ದಿದ್ದೀನಿ ಕಣವ, ನೀನು ಕುಡ್ದೇ ಇಲ್ಲ. ನೀನು ಕುಡ್ದಿರೋದು ಬರೀ.
ಕುಡ್ದ್ಬಿಟ್ಟು ಟೈಟ್ ಆಗಿದ್ದು ಅಲ್ಲಿರೋರೆಲ್ಲ ಹಂಗೆ ಮಾಡಿದ್ದ.
ಏ, ಯಾರಿಗೆ ಏನೇ ಮಾಡಿದ್ದೀನಿ ನಾನು?
ಎಲ್ಲ ಕುಡ್ದ್ಬಿಟ್ಟು ಅಲ್ಲಿ ಇಲ್ಲಿರೋರೆಲ್ಲ ನಮ್ಮನ್ನೇ ನೋಡ್ತಾ ಇದ್ರು.
ಏ ಛೇ, ಪಾಪ ಗುಡ್ ಗರ್ಲ್ ಅವಳು. ಸುಮ್ಮನೆ ಕೂತಿದ್ಲು. ನಾವೇ, ನೀನು ನಾನು ತಾನೇ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಸುಸ್ತಾಗಿ ಸುಸ್ತಾಗಿ ಕೆಳಗೆ ಬಿದ್ದಿದ್ದು ಅವರು ಇದ್ರಿಂದ.
ಹಾ, ಹೌದು ಹೌದು, ನಾವೇನ ಕೆಟ್ಟ ಹುಡುಗಿರು. ಎಲ್ಲ ಕಡೆ ಹುಚ್ಚ ಹೋದ್ರು ನನ್ನ ಕರ್ಕೊಂಡು ಹೋಗ್ತಾಳೆ ಕಣೆ, ಎಳ್ಕೊಂಡು ಎಳ್ಕೊಂಡು.
ಥೂ, ಅಲ್ಲ, ಆ ಕುಡಿಯೋದು ಉಯ್ಯೋದು ಉಯ್ಯೋದು.
ಹ್ಞೂ, ನನಗೆ ಸೂಸು ಬಂತು. ಅವ್ರಿಗೆ ಹೇಳಿದೆ ನಾನು, ಬಾ ಸೂಸು ಹೋಗಿ ಬರೋಣ ಅಂತ.
ಒಂದು ಹೇಳಿದ್ರೆ ಮೊದಲೇ ಕೆಟಿಲ್ ಹಾಕಿ ಕರ್ಕೊಂಡು ಹೋಗ್ತಿದ್ನ ನೀನು ಅವ್ರ.
ಎರಡ್ ಮೂರ್ ಸಲ ಊರ್ದು ಎಲ್ಲ ಈ ಕಡೆಯಿಂದ ಎಳ್ಕೊಂಡು ಹೋಗ್ತಾಳೆ, ಆ ಕಡೆಯಿಂದ ಎಳ್ಕೊಂಡು ಹೋಗ್ತಾಳೆ.
ಆಮೇಲೆ ಅವ್ರು ಬಂದ್ರು ಅನು ನನ್ನ ಜೊತೆಗೆ.
ಹ್ಮ್ ಮತ್ತೆ ಯಾರೋ ಇದ್ದಾಳೆ ಕಣೆ ವಾಶ್ರೂಮಲ್ಲಿ ಪಾಪ.
ಆಮೇಲೆ ಅಲ್ಲಿ ವಾಶ್ರೂಮಲ್ಲಿ ಒಬ್ರು ಲೇಡಿ ಇದ್ಲು.
ಏ ಇಲ್ಲ, ಅಲ್ಲೊಬ್ರು ಲೇಡೀಸ್ ಸೆಕ್ಯೂರಿಟಿ ಇರ್ತಾರೆ ಪಾಪ, ಸೆಕ್ಯೂರಿಟಿ ಅವರು.
ಅದು ಅಲ್ಲಿ ಸೆಕ್ಯೂರಿಟಿ ಎಲ್ಲ ಕಣೆ, ರೆಸ್ಟ್ ರೂಮ್ಗೆ ಹೋಗಿರ್ತಾರೆ ಕಣೆ. ಅವ್ರನ್ನ ತಳ್ಬಿಟ್ಟು ಹೋಗ್ತಾ ಇದ್ದಾಳೆ, ಬಾ ಬಾ ಅಂತ ಲಾಕ್ ಮಾಡ್ತಾ ಇದ್ದಾಳೆ.
ಅಲ್ಲ, ಮೊದ್ಲೇ ಹೇಳಿದ್ರೆ ಒಂದು, ಅಯ್ಯೋ, ಮೊದ್ಲೇ ಹೇಳಿದ್ರೆ ಒಂದು ಹಗೀಸ್ ಪ್ಯಾಡ್ ಬುಕ್ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಿದ್ನಾ,
ನಂಗೆ ಅರ್ಜೆಂಟ್ ಆಗಿತ್ತು.
ಹಗ್ಗಿಸು.
ಒಂದು ಪ್ಯಾಡು ಹಗೀಸು.
ಏ ಪಾಪ, ಅವಳು ಯಾರೋ ಒಳಗಡೆ ಇದ್ದಾಳೆ ಕಣೆ, ಹುಬ್ಳಿ ಅವಳು. ಕುಕ್ಕಿಂಗ್ ಏನು ಮಾಡ್ತೀನಿ ಅಂತ ಇವಳು ಫ್ರೆಂಡ್ ಮಾಡ್ಕೊಂಡಿದ್ದಲ್ಲ.
ಹಲೋ, ಲೈವಲ್ಲಿದ್ದೀರಾ?
ಏನೇ ಅವಳು, ಏನೇ ಅವಳು ಹೇಳಿದ್ದವಳು, ಫ್ರೆಂಡ್
ಯಾವಳು?
ಹಲೋ,
ಮಾಡ್ಕೊಂಡಲ್ಲ ಹುಬ್ಳಿ ಅವಳನ್ನ. ಅವಳು ನಿನ್ನ ಫ್ರೆಂಡು ಫ್ರೆಂಡಿ ಊರು ತುಂಬ ಎಲ್ಲಾರನ್ನೂ ಹಚ್ಕೊಳಕ್ ಹೋಗ್ತಾ ಇದ್ದಾಳೆ ಕಣೆ.
ಹಲೋ,
ಹ್ಞೂ, thank you so much.
ನಂಗೆ ಸಾಕು, Thank you so much.
ಸಾಕು.
ಇದಿಷ್ಟೇ ಖಾಲಿ ಮಾಡ್ಬಿಡ್ರಿ ನನ್ಗಿಬ್ರು ಒಬ್ರು.
Seriously, ನನಗೆ ಆಗ್ತಿಲ್ಲ.
ಇಷ್ಟೇ ಖಾಲಿ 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 ಖಾಲಿ.
ಏ, ಮಗಿಗೆ ತಿನ್ನಿಸ್ದಂಗೆ ತಿನ್ನಿಸ್ತಾ ಇದ್ದಾಳೆ ಕಣಪ್ಪ ಇವಳು.
ನಾನು ಅವಳ ಮಗು ಕಣೆ, ನಾನು ಅವಳ ಮಗು ತಾನೇ ಅನು?
ಅಲ್ಲ, ಎಷ್ಟು ಚೆನ್ನಾಗಿ ತಿನ್ನಿಸ್ತಾ ಇದ್ದಾಳೆ, ನನಗೂ ತುಂಬ ಇಷ್ಟ ಆಯಿತು.
ನೀನು ಈ ಕೆಣ್ಣೆ ಮೇಲೆ ಹೊಡಿತೀನಿ, ಮಕ್ಳು ಬಾಯಲ್ಲಿ ಇಟ್ಕೊಳ್ತಾವಲ್ಲ ಹಂಗೆ ಇಟ್ಕೊಂಡು ಹೊಟ ಹೊಟ ಬೇಡ, ಮುಚ್ಕೊಂಡು ತಿನ್ನು, ಖಾಲಿ ಮಾಡು ಬಾಯೊಳಗಡೆ. ಅವಳು ತಿಂತಾ ಇಲ್ವಾ? ನಿಂದೆ ಗಾಂಚಲಿ.
Good morning and happy new year. Friends ಎಲ್ಲ ರೆಡಿ ಆಗ್ತಾ ಇದ್ದಾರೆ. ನಾನು ಇವಾಗ ಎದ್ದಿದ್ದೀನಿ. ಇವಾಗ ಮೇನು ಫೈವ್ ಸ್ಟಾರ್ ಹೋಟೆಲಲ್ಲಿ ಹೆಂಗಿರುತ್ತೆ ಗೊತ್ತಾ? ಫುಡ್ ಒಂದೇ ಸಕ್ಕತ್ತಾಗಿರುತ್ತೆ. ಬ್ರೇಕ್ ಅದಕ್ಕೋಸ್ಕರ ಇವಾಗ ಬ್ರೇಕ್ಫಾಸ್ಟ್ಗೆ ಹೋಗೋಣ.
ಮಾಮೂಲಿ ಪಬ್ಬು ಹಾಕಿದ್ದೀನಿ.
ನಾನು ರೆಡಿಯಾಗಿ ಬರ್ತೀನಿ.
ಡಾನ್ಸ್ ಮಾಡೋದಲ್ಲ.
ಅದಕ್ಕೆ
ಯಾಕಂದ್ರೆ ಶೂ
ಇಂತೂ ಹತ್ತು ಗಂಟೆ ಅಷ್ಟರಲ್ಲಿ ರೆಡಿ ಆದೋ. ಈ ಹೆಣ್ಮಕ್ಳುಗಳು ಒಂದೇ ಕಡೆ ಸೇರ್ಕೊಂಬಿಟ್ರೆ ರೆಡಿ ಆಗೋದು ಎಷ್ಟು ಕಷ್ಟ ಗೊತ್ತಾ?
ಗ್ರೇಟ್
ಮೇಕಪ್ ಮಾಡೋದು, ಡ್ರೆಸ್ ಮಾಡೋದು, ಒಂದು ಡ್ರೆಸ್ ತೆಗ್ದು ಇನ್ನೊಂದು ಡ್ರೆಸ್ ಹಾಕೋದು, ಇದೇ ಮಾಡ್ತಾ ಇದ್ದಾರೆ ನನ್ನ ಫ್ರೆಂಡ್ಸು. ಕೊನೆಗೆ ರೂಮಿಂದ ಆಚೆ ಬಂದು ಒಂಬತ್ತು ಗಂಟೆಗೆ ಎದ್ರೂ ಹತ್ತು ಕಾಲ್ಗೆ ಹೋಗ್ತಾ ಇದ್ದೀವಿ.
ಕಾಲಂತೂ ನಂಗೆ ನೆನೆ
ಬ್ರೇಕ್ಫಾಸ್ಟ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ ಕೆಫೆ. ಸೊ ಟೆಂತ್ ಫ್ಲೋರ್ಗಲ್ವೇನಾ? ಇವಾಗ ಹಾಯ್, ಏ ಮಾತಾಡೆ.
Hi, good morning, happy new year.
ಅಷ್ಟೇನಾ? ಇವಳಂತೂ ಫೋನಲ್ಲೇ ಇರ್ತಾಳೆ, ಯಾವಾಗಲೂ ಫೋನಲ್ಲೇ ಇರ್ತಾಳೆ.
ಅಷ್ಟೇ. ಇಲ್ಲ, ಕನ್ನಡದಲ್ಲಿ ಒಂದ್ಸರಿ ವಿಶ್ ಮಾಡ್ಬಿಡ್ತೀನಿ.
ಹಾಂ
ಹೊಸ ವರ್ಷದ ಶುಭಾಶಯಗಳು. ಅಂದರೆ ಇದು ಕ್ಯಾಲೆಂಡರ್ ಇಯರ್ ನಮಗೆ ಹಿಂದೂಗಳಿಗೆ ಯಾವಾಗಲೂ ಯುಗಾದಿ ಹಬ್ಬ, ನಮಗೆ ಹೊಸ ವರ್ಷ.
ಹಾಂ ಹ್ಞೂ ಇನ್ನೂ ಬಂದಿಲ್ಲ ನೋಡ್.
ಹಿಂದೆ ಹೋಗೋಣ ಬಂತಲ್ಲ. ಬಟ್ ಇದು ಕ್ಯಾಲೆಂಡರ್ ಇಯರ್ ಆಗಿ ನಾವು ಆಚರಿಸ್ತೀವಿ ನ್ಯೂ ಇಯರ್ ಅಂತ ಅಷ್ಟೇ. ಬಟ್ ನಮಗೆ ಹೊಸ ವರ್ಷ ಬಂದು ಹಿಂದೂಗಳಿಗೆ ಯುಗಾದಿ.
ನಿನಗೆ ಹುಡುಗಿರು ನಾವೆಲ್ಲ ಸೇರಿ ಈ ಥರ ಸೆಲೆಬ್ರೇಟ್ ಮಾಡ್ತಾ ಇರೋದು ಹೇಗೆ ಅನ್ನಿಸ್ತಾ
ಸೂಪರ್, ಮಸ್ತ್ ಇದೆ. ಹುಡುಗಿರು ಕೂಡ ಮಸ್ತ್ ಮಜಾ ಮಾಡಬಹುದು, ಯಾರ ಡಿಪೆಂಡ್
ಅಂತ ತೋರಿಸ್ತಾ ಇದ್ದೀವಿ ಅಲ್ವಾ?
ಪೀಸ್ಫುಲ್ ಆಗಿದೆ.
ತುಂಬ ಚೆನ್ನಾಗಿದೆ, ಸ್ಟ್ಯಾಂಡರ್ಡಾಗಿ ಕೂಡ ಇದೆ. ಯಾವಾಗಲೂ ನಾವು ಅಂದರೆ ಯಾವಾಗಲೂ ಒಂದು ಥರ ಬದುಕೋದಕ್ಕಿಂತ ಡಿಫ್ರೆಂಟಾಗಿ ಬದುಕಿ ತೋರಿಸ್ಬೇಕು ಅಂತ ಅನ್ನೋದು ನಾವು ಮಾರಲ್ ಆಫ್ the girls ಈ ಥರ ಲೈಫ್ನ ಲೀಡ್ ಮಾಡಿ ನಾವು ತೋರಿಸ್ತಾ ಇದ್ದೀವಿ. ಸೊ ನನಗಂತೂ ತುಂಬ ಖುಷಿ ಆಯಿತು. ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ. ನೈಟಲ್ಲಿ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಕಾಲೆಲ್ಲ ನೋವಾಗೋಗಿದೆ.
Come come.
ಇವಾಗ ಬ್ರೇಕ್ಫಾಸ್ಟ್ಗೆ ಹೋಗೋಣ ಬನ್ನಿ. ಏರಿಯಾಗೆ ಬಂದ್ವಿ ಈಗ.
ಕಾಣ್ತಾ ಇರ್ಲಿಲ್ಲ.
Hi, good morning. Seven or three? Okay, three people.
Today new year special
So ಎಲ್ಲರಿಗೂ ಸಪ್ರೇಟ್ ಸಪ್ರೇಟ್ ಇದೆ ಅನ್ಸುತ್ತಲ್ಲ?
ಏನಕ್ಕಿದು? ಓ ಹೌಸಾ.
ಓಕೆ.
ಏನು ಇವತ್ತು ಆ ಕಡೆ ಇದು ಮಾಡ್ಬೇಡ.
ಈ ಟೇಬಲ್ ತಗೊಳ್ಳಿ ಬನ್ನಿ, ಪರ್ಫೆಕ್ಟ್.
ನೋ, ಓಕೆ, ಬೊಫೆ ಅಲ್ಲಿ ನೋಡಿ ತಗೊಳ್ಳೋಣ. ನಮಗೆ ಅಂತ ಟೇಬಲು ಅರೇಂಜ್ ಮಾಡಿದ್ದಾರೆ. ಇವಾಗ ಏನೇ ತುಂಬ ಏನೇನಿದೆ ಅಂತ, ಏನೇನು ತಿನ್ನಬೇಕು ಅಂತಲೂ ಗೊತ್ತಾಗಲ್ಲ. ಈಗ ಫಸ್ಟು ಫ್ರೂಟ್ಸ್ ಅಲ್ಲ, ಫಸ್ಟ್ ಫ್ರೂಟ್ಸು ಅದು ನಾವು ಆ್ಯಕ್ಟಿಂಗಲ್ಲಿ ಮಾಡ್ಲಿಂಗಲ್ಲಿರೋರಿಗೆ ಫಸ್ಟು ಟೆಂಪ್ಟ್ ಆಗೋದೇ ಡಯಟ್ ಮಾಡೋದಕ್ಕೆ ಫ್ರೂಟ್ಸು. ಏ ಫುಡ್ಡು ತುಂಬ ಸಖತ್ತಾಗಿದೆ. ಯಾಕೆ ನನಗೂ ಓಕೆ, ನಮ್ಮ ಬೇಬಿ ನನಗೋಸ್ಕರ ಸರ್ವ್ ಮಾಡ್ತಾಳೆ, ಓಕೆನಾ?
ಹಾಂ, ಅವಳಿಗೆ ತಿನ್ಸಿದ್ರೆ ಈಗ ಯಾರು ನನಗೆ ಎಲ್ಲ ಪ್ಲೇಟು
ಹಾಂ
ಪ್ಲೇಟ್ಸ್ ಕೆಳಗಿದೆ ನೋಡು.
ಹಾಂ, ಈ ಕೆಳಗಡೆ ಇದೆ, ಎತ್ಕೊ. ಏ ಆ್ಯಕ್ಚುಲಿ ಫ್ರೂಟ್ಸ್ ಮಾತ್ರ ಒಂದು ಕಲ್ಲ ಹಾಕ್ಬಿಡೋಣ.
ಓಟ್ಸ್ ಇದೆ, ಜ್ಯೂಸ್ ಇದೆ.
ಹ್ಞೂ ವಾಟರ್ ಮೆಲನ್ ಸಾಕು. ಇದು ಇದು ಪೈನಾಪಲ್ ಹಾಕಿ ನನಗೆ.
ಹ್ಞೂ ಸಾಕು. ನಾನು ಈ ಪ್ಲೇಟ್ ತಗೊಂಡೋಗಿ ನಾನು ನನ್ನ ಇದ್ರ ಹತ್ರ ಟೇಬಲ್ ಹತ್ರ ಮಡಗ್ಬಿಟ್ಟು ಬರ್ತೀನಿ. ಇದು ನಂದು ಫು ಮೇಯ್ನ್ ಫುಡ್ ಇದು. ಅದಾದಮೇಲೆ ಮಿಕ್ಕಿದೆಲ್ಲ ಟ್ರೈ ಮಾಡೋದಕ್ಕೆ ಹೆಂಗಿರುತ್ತೆ, ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಅಂತ ಅಂದ್ಕೊಂಡು ಈಗ ಇನ್ನೊಂದು ಪ್ಲೇಟ್ ಎತ್ಕೊತೀನಿ. ಸೂಪರಾಗಿ ಮಸಾಲ ದೋಸೆ ಮಾಡ್ತಾ ಇದ್ದಾರೆ. Good morning. ಈ ಮಸಾಲ ದೋಸೆ. Good morning.
Boiled egg ಇಲ್ವಂತೆ ಕಣೆ, ಆಮ್ಲೆಟೇ ತಗೊಳ್ಳೋಣ.
ಏ ಪರೋ ಪರಾಟನಾ ಆಮ್ಲೆಟಾ?
Omelette.
Okay, for me also one masala omelette.
boiled egg ಇಲ್ವಂತೆ.
Masala omelette. ಮತ್ತೆ ಇಲ್ಲಿಂದ ಮೇಲ್ಗಡೆ ಟೆಂತ್ ಫ್ಲೋರಿಂದ ಹೇಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಬೆಂಗಳೂರು ಇಲ್ಲಿ ನೋಡಿ, ಇಲ್ಲೇ ಹೋದರೆ ಟಾಕ್ಸಿಸ್ ಅಂತ ಬರುತ್ತಲ್ಲ, ಅದು ಎಮ್ ಜಿ ರೋಡ್ಗೆ ಹೋಗೋದು, ಚರ್ಚ್ ಸ್ಟ್ರೀಟು. ಮತ್ತು ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿದೆ ನೋಡಿ, Chinnaswamy stadium. So church street, Chinnaswamy stadium, Bengaluru different ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಇವಾಗ ಬ್ರೆಡ್ಡು ಎಲ್ಲ ತಿನ್ನಬೇಕು ಅನ್ಸೋದೇ ಇಲ್ಲ ನನಗೆ. ಬಟ್ ಫೋಟೋಸು ವೀಡಿಯೋಸ್ ತೊಗೊಳೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ? ಮತ್ತು ಇನ್ನೇನಿದೆ, ಇಡ್ಲಿ, ಇದ್ಯಾವುದು ಪುಡಿ ಇಡ್ಲಿ, ಇದು puri.
ಅವ್ರಿಗೆ ಬೇಕಾ ಕೇಳು.
So get me one for me also dear.
ನನಗೊಂದು ಇದು ಇದ್ರ ಬೌಲ್ ಕಣೆ.
ಹೌದಾ? ಓಕೆ ಓಕೆ.
ಬೌಲಲ್ಲಿ ಮೋನ
ಇದೇನಿದು? ಇದು ಓಪನ್ ಮಾಡಿ. Can you open it? I need this one. Can you serve me baby please? Broccoli and ಅದು ಯೂಸ್ ಮಾಡು ನನಗೂ. ಬೌಲ್ಗಾಕು ಬೌಲ್ಗಾಕು ಬೌಲ್
ನೀನು ಬೌಲ್ ಬೇಡ ಕಣೆ. ಬೌಲ್ ಬೌಲ್ ಯಾಕೆ ತಗೊಂಡಿದ್ಯಾ?
ಇರಲಿ, ಅದ್ರ ತುಂಬ ಹಾಕ್ಬಿಡು, ಬೌಲ್ಗೆ ಹಾಕು.
ಆ್ಯಕ್ಚುಲಿ ತಿಂಡಿ ತಿನ್ನಲ್ವಾ ನೀನು?
ಹಾಂ ಹಾಂ okay okay, thank you so much.
ಸಣ್ಣ bowl.
Can you open this one as well please?
Chiffon
Oh, tomato.
Chiffon
Okay, this one? Okay okay, no need. Okay baby, vegetable salad there. Bowl is there. You cut the phone na, then you can take whatever you want.
ಬಾರ ಇಲ್ಲಿ.
One more broccoli for me, please.
Can I say one salad?
Ah, Super ಆಗಿರೋ ವೆಜಿಟೇಬಲ್ಸ್ ಅದು ಇದು ತಗೊಂಡಿದ್ದೀವಿ. ಇನ್ನ ಏನೇನೋ ಇದೆ. ಇದು ಏನು ಗೊತ್ತಾ, ಟರ್ಕಿ ನಾನ್ ವೆಜ್ ಮಟನ್ನು ಏನೇನೋ ಇರುತ್ತಲ್ಲ ಅದು, ಬೀಫು ಅವೆಲ್ಲ ಇಟ್ಟಿದ್ದಾರೆ. ಬಟ್ ಉದ್ದಿನೋಡೆ, ನಂಗೆ ಉದ್ದಿನೋಡೆ ಇಷ್ಟ, ಚೆನ್ನಾಗಿರುತ್ತೆ. ಉದ್ದಿನೋಡೆ ತಗೊಳ್ಳೋಣ.
ಒಂದು ಮುದ್ದಿನ ಉಡೆ for me. I no no I want to keep here.
ಪದೇ ಪದೇ ಎದ್ ಬರಕ್ ಆಗಲ್ಲ.
ಏ pongal, I want to eat pongal baby.
ನಾನು ಆಮೇಲೆ ತಗೊಳ್ತೀನಪ್ಪ.
ನಾನು ಒಂದು ಸ್ವಲ್ಪ ಬೌಲಲ್ಲಿ ತೊಗೋತೀನಿ ಅಷ್ಟೇ, ನಾನು ಸ್ಮಾಲ್ ಬೌಲಲ್ಲಿ ತೊಗೊತೀನಿ. ನಾನು ಮತ್ತೆ ಬರಲ್ಲ, ನಾನು ಇದನ್ನೇ ಎಲ್ಲ ಟ್ರೈ ಮಾಡ್ತೀನಿ ಅಷ್ಟೇ.
ಚಟ್ನಿ ಬೇಕು ಬಾರೆ.
ಏ ನನಗೆ ಪೊಂಗಲ್ ಹಾಕೆ ಪ್ಲೀಸ್ ಕಣೆ ಬೇಬಿ, ಬೇಬಿ ಪೊಂಗಲ್ ಹಾಕೆ. ಇವಳು ಬ್ಯುಸಿ ಇದ್ದಾಳೆ ಫೋನಲ್ಲೇ. ಬೇಬಿ ಹಾಕೆ. ತೊಗೊಂಡು ಬಂದೆ ನಾನು. ಆಲ್ರೆಡಿ ಮಸಾಲ ಆಮ್ಲೆಟ್ ತೊಗೊಂಡು ಬಂದಿದ್ದಾರೆ. ಇದು ಫ್ರೂಟ್ಸು ಮತ್ತು ಪೊಂಗಲ್ಲು, ಇದು ಮೂಂಗ್ ದಾಲ್ ಅಲ್ವಾ ಸ್ವೀಟು. ನನ್ನ ಫ್ರೆಂಡ್ಸು ಏನೇನು ತೊಗೊಂಡು ಬಂದಿದ್ದಾರೆ ನೋಡಿ, ಅವರು ಎಲ್ಲ ಫ್ರೂಟ್ಸು ಡಯಟ್ ಡಯಟ್ ಫುಡ್ಡೇ ತೊಗೊಂಡು ಬಂದಿದ್ದಾರೆ ಅಲ್ಲ.
ಡಯಟ್ ಫುಡ್
ಎಷ್ಟು ಸಕ್ಕತ್ತಾಗಿ ಅನ್ನಿಸ್ತಾ ಇರುತ್ತೆ. ಹೇಗಿದೆ ಈಗಾದ್ರೂ ಮಾತಾಡೆ, ಯಾವಾಗಲೂ ಫೋನಲ್ಲೇ ಇರ್ತೀಯ ಕಣೆ, ನಮ್ಮ ಜೊತೆ ಎಂಜಾಯ್ ಮಾಡ್ತಾ ಇಲ್ಲ.
ಏನವ?
ಅದು ಯಾರೋ ಇಲ್ದೇ ಇರೋರ್ ಜೊತೆ ಎಂಜಾಯ್ ಮಾಡಕ್ಕೆ ಬರ್ದಿರೋ ಥರ ಅನಿಸ್ತಾ ಇದೆ.
ಅದೆಲ್ಲ ರೆಕಾರ್ಡ್ ಮಾಡ್ತಿದೀಯಾ?
ಹೌದು,
ಹಂಗೆ ಮಾಡಬಾರ್ದು.
ಇಲ್ಲದೆ ಇರೋರು ತುಂಬಾ ಇಂಪಾರ್ಟೆನ್ಸ್ ನನಗೆ, ಇಲ್ಲದೆ ಇರೋರಲ್ಲ.
ಅದೇ ಖುಷಿ. ಅಲ್ಲ ಅಲ್ಲ, ನಾನು ಹೇಳಿದ್ದು, ಸಾರಿ ಸಾರಿ, ಫೀಲ್ ಆಗ್ಬಿಟ್ಟೈತಲ್ಲ.
ಕಷ್ಟಕ್ಕೆ ನಿಂತ್ಕೊಂಡವ್ರನ್ನ ಯಾವತ್ತೂ ಮರಿಬಾರ್ದು.
ಅಲ್ಲಿ ನೋಡಿ ಎಷ್ಟೊಂದು ಫೀಲಾಗಿ ಹೇಳ್ತಾ ಇದ್ದಾಳೆ, ಯಾರನ್ನ ಮರೆಯಲ್ಲ ನಮ್ಮೂನ ಅಲ್ವಾ. ಓಕೆ, ಹೇಗಿದೆ ಫುಡ್ಡು?
ಗುಡ್.
ಹ್ಞೂ ಸರಿ, ನಿಂದು ಹೇಗಿದೆ?
ಡಯಟ್ ಫುಡ್ಡಲ್ಲಿ ಟೇಸ್ಟ್ ಮಾಡೋಕೆ ಹೋಗ್ಬಾರ್ದಲ್ಲ.
ಡಯಟ್ ಫುಡ್ ಎಲ್ಲ ಟೇಸ್ಟ್ ಮಾಡೋದಕ್ಕಾಗಲ್ಲ, ಯಾಕೆಂತಂದರೆ ಅದು ಟೇಸ್ಟ್ ಇಲ್ಲದೆ ಹೋದ್ರೂ ಅದು ಹೆಲ್ದಿ ಹೆಲ್ದಿ.
ಎಣ್ಣೆ ಜ್ಯೂಸಿ ಕೇಳೋಕ್ಕಾಗಲ್ಲ.
ಜ್ಯೂಸ್ ಎಲ್ಲ ಎತ್ಕೊಂಡ್ಬರೋಕ್ಕಾಗಲ್ಲ, ಜ್ಯೂಸ್ ಎತ್ಕೊಂಡು ಬರೋಣ,
ಹ್ಞೂ ಇದು ಗ್ರೌಂಡ್
ಟೀ ಕಾಫಿನೂ ಎತ್ಕೊಂಡು ಬರೋಣ. ಓಕೆ ಗೈಸ್, ನಾವು ಇವಾಗೆಲ್ಲ ಏನು ಗೊತ್ತಾ, ಈಗ ನಾವೇನೋ ಬುಕ್ ಮಾಡಿದ್ವಿ, ಇಲ್ಲಿಗೆ ಹತ್ರ ಆಗುತ್ತೆ ಅಂತ ಅಂದ್ಬಿಟ್ಟು ಡೆಲಿವರಿ ಇಸ್ಕೊಂಡು ಬರೋಕ್ಕೆ ಎಷ್ಟು ಕಷ್ಟಪಟ್ವಿ ಗೊತ್ತಾ.
ಯು ಜಿ ಹೋಗ್ಬೇಡಿ, ಗ್ರೌಂಡ್ ಹೋಗ್ತೀವಿ.
ಸೆಕೆಂಡ್ ಫ್ಲೋರ್ಗೆ ಹೋಗಿ, ಗ್ರೌಂಡ್ ಫ್ಲೋರ್ಗೆ ಹೋಗಿ, ಯು ಜಿಗೆ ಹೋಗಿ ಎಲ್ಲ ಇಸ್ಕೊಂಡು ಡೆಲಿವರಿ ಇಸ್ಕೊಂಡು
ಅಯ್ಯೋ ಹೌದು, ತುಂಬ ಕಷ್ಟಪಟ್ಬಿಟ್ಟು
ಚಿಕ್ಕ ವಿಡಿಯೋ ಮಾಡ್ತಾ
ಬಂದಿದ್ದೀನಿ. ಆದರೆ ಇವಾಗ ನಾವು ಚೆಕ್ಔಟ್ ಆಗ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀವಿ. ಎಲ್ಲ ಫೋಟೋಸ್ ಆಯಿತು, ವೀಡಿಯೋಸ್ ಆಯಿತು, ವಾಪಸ್ ಹೋಗೋದು ಮಿಸ್ ಮಾಡೋಕ್ಕೆ ಹೋಗೋಕ್ಕೆ ಬೇಜಾರೇ ಆಗ್ತಾ ಇದೆ ಕಣೆ ಅಲ್ವೇನೆ, ಇಲ್ಲೇ ಇರಬೇಕು ಅನ್ನಿಸ್ತಾ ಇದಲ್ಲ.
ಈಶ್ವರ್, happy new year. ಮಾಡ್ತಿರೋದು ಕಮ್ಮಿ.
ಏನು ಮಾಡೋದು, ಎಷ್ಟು ದಿವಸ ಅಂತ ಇರೋಕ್ಕಾಗತ್ತೆ ನಮ್ಮ
ಏ ಮತ್ತೆ ಅಲ್ವಾ ಇರೋಕ್ಕಾಗಲ್ಲ ಅಲ್ವಾ. ಮತ್ತೆ ಯಾವಾಗ ಬರೋಣ, ಮತ್ತೆ ಯಾವಾಗ ಬರೋಣ?
ಹ್ಞೂ ಸಂಜೆ.
ಏ ಏ ಬೇರೆ ಹೋಟೆಲ್ಗೆ ಹೋಗ್ತೀವಿ ನಾವು, ಇನ್ನು ಬೇರೆ ಇನ್ಯಾವುದಾದ್ರು ಹೋಟೆಲ್.
ಮಾಡಕ್ಕೆ ಕೆಲಸ ಇಲ್ಲ ನೀನು.
ಏ ಈಗಲ್ಲ ಕಣೆ, ಇನ್ನೊಂದು ಸಿಕ್ಸ್ ಮಂತ್ ಆದ್ಮೇಲೆ ಆದರೂ ಪ್ಲ್ಯಾನ್ ಮಾಡ್ಕೋಬೇಕು, ಸರಿನಾ?
Any occasion celebration ಇದ್ದಾಗ
Thailand, Thailand, next trip Thailand.
Thailand ಹೋಗಿ ಬಂದಿದ್ದೀನಿ, ಬಟಾಯ ಅವೆಲ್ಲ ಹೋಗೋಣ. ಥೈಲ್ಯಾಂಡೆಲ್ಲ ಬ್ಯಾಂಕಾಕು ಪಟಾಯ ಎಲ್ಲ ಹೋಗೋಣ, ಸರಿನಾ? ನಾನೇ ಕರ್ಕೊಂಡು ಹೋಗ್ತೀನಿ, ಸರಿನಾ? ಓಕೆ ಫ್ರೆಂಡ್ಸ್, ಹೀಗೆ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರಿ. Thank you so much, bye, love you, bye, happy new year, bye.
bye.